ಅವರು ನಮ್ಮವರೇ, ಪಕ್ಷ ಬೇರೆ ಇದೆ, ಹಾಗಾಗಿ ಕೆಲವು ವಿಷಯಗಳನ್ನು ಅವರು ಪ್ರಸ್ತಾವ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಸರಿಯಾದ ಮಾಹಿತಿಯ ಕೊರತೆ ಇದೆ. ಅವ್ರ ಮಾಹಿತಿಯನ್ನು ತಿಳ್ಕೊಳ್ಳಿ ನಮ್ಮ ಮುಖಾಂತರ ಅಂತೇಳಿ ತಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಈಗ ಮೊನ್ನೆ ಒಂದು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು. ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಅರ್ಜುನ್ ರಾಠೋಡ್ ಅವರು ಹಾಗೂ ಇನ್ನೊಬ್ಬರ ಮುಖಂಡರು ಬಿ ಬಿ ಲಮಾಣಿ ಅಂತೇಳಿ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಸಮಾಜ ನಾವು ಹೇಳಿದ್ದೇ ಕೇಳ್ತದ, ಸಮಾಜ ನಾವೇನು ಹೇಳ್ತೀವಿ ಅದನ್ನೇ ಫೈನಲ್ ಮಾಡ್ತೇವೆ ಅನ್ನೋದು ಅವರ ಮೂರ್ಖತನದ ಮಾತುಗಳಂತ ಹೇಳಿ ನಾನು ಭಾವಿಸ್ತೀನಿ. ಇಲ್ಲಿವರೆಗೆ ಕಾಂಗ್ರೆಸ್ ಸರ್ಕಾರದಿಂದ ಅವರಿಗೆ ಬಹುಶಃ ಅವರು ನೆನಪಾರಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಅರ್ಜುನ್ ರಾಠೋಡ ಆಮೇಲೆ ಬಿ ಬಿ ಲಮಾಣಿ ಅವರು ಒಂದು ಏಳೆಂಟು ಜನ ಇದ್ದಾರೆ ನಮ್ಮ ಸಮಾಜದ ಹಿರಿಯರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ ಅವರು. ಹಾಗಾಗಿ ಕಾಂಗ್ರೆಸ್ಸಿನ ಪರವಾಗಿ ಅವರು ಮಾತಾಡೋದು ಸಹಜ. ಆದರೆ ನಾನು ಅವರಿಗೆ ನೆನಪು ಮಾಡಿಕೊಡೋಕ್ಕೆ ಇಚ್ಛೆಪಡ್ತೀನಿ. ಎರಡು ಸಾವಿರದ ಎಂಟು ಸಾರಿ ಎರಡು ಸಾವಿರದ ಒಂಬತ್ತು ಹದಿನಾಲ್ಕು ಅದರ ಮುಂಚೆದೊಂದು ಪ್ರಕಾಶ್ ರಾಠೋಡ್ ಅವರು ಇವತ್ತಿನೇನು ಎಮ್ ಎಲ್ ಸಿ ಇದ್ದಾರೆ, ಇವರು ಎಂ ಪಿ ಎಲೆಕ್ಷನ್ಗೆ ಮೂರು ಸಲ ಚುನಾವಣೆಗೆ ಇಲ್ಲಿ ನಿಂತಿದ್ರು ಬಿಜಾಪುರದಲ್ಲಿ. ಅವ್ರಿಗೆ ಗೊತ್ತಿರಲಿ ಆದ್ಮೇಲೆ ಪ್ರಕಾಶ್ ರಾಠೋಡನ್ನ ಸೋಲಿಸಿದ್ದು ಬಿ ಜೆ ಪಿ ಪಾರ್ಟಿದವರಲ್ಲ, ಅವರು ಕಾಂಗ್ರೆಸ್ ಪಾರ್ಟಿದವರೇ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದು ಎಲ್ಲ ಇಡೀ ಜಿಲ್ಲೆಯಲ್ಲಿ ಸಣ್ಣ ನಮ್ಮ ತಾಂಡಾದಲ್ಲಿ ಹೋಗಿ ನೀವು ಬೇಕಾದ್ರೆ ಸರ್ವೆ ಮಾಡ್ಕೊಂಡು ಬರ್ರಿ. ಹಿಂದಿನ ಮೂರು ಚುನಾವಣೆಯಲ್ಲಿ ಪ್ರಕಾಶ್ ರಾಠೋಡನ್ನ ಸೋಲ್ಸಕ್ಕೆ ಕಾರಣ ಕಾರಣ ಯಾರಪ್ಪ ಅಂತೇಳಿ ನೀವು ಸಣ್ಣ ಹುಡುಗ ಕೇಳಿದ್ರು ಅವ್ರು ಹೇಳ್ತಾರೆ. ಯಾವ್ಯಾವ ರಾಜಕಾರಣಿಗಳ ಹೆಸರು ಹೇಳ್ತಾರೆ ತಮಗೆಲ್ಲರಿಗೂ ಗೊತ್ತಾಗ್ತದೆ. ನಾನು ಯಾರ್ದು ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ. ಸೊ ಅವರು ಇನ್ನೂ ಭಾಳಷ್ಟು ಹಿಂದಿದ್ದಾರೆ, ಇನ್ನು ಯಾವ ಕಾಲದಲ್ಲಿದ್ದಾರೆ ಗೊತ್ತಿಲ್ಲ. ಇಂದಿರಾ ಗಾಂಧಿ, ಹೌದು, ಇಂದಿರಾ ಗಾಂಧಿ ಕಾಲದಿಂದ ನಾವೆಲ್ಲ ಕಾಂಗ್ರೆಸ್ಸೇ ಇದ್ದೀವಿ. ಸಮ್ ನಮ್ಮ ಸಮಾಜ ಬಹುತೇಕ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ದು ನಿಜ. ಈ ಒಂದು ವಿಷಯಕ್ಕೆ ಸರಿ ಹೇಳಿದ್ದಾರೆ ಅವರು. ಬಟ್ ಅವ್ರು ಏನು ಹೇಳಿದ್ದಾರೆ, ಚುನಾವಣೆಯಲ್ಲಿ ನಾವು ನೂರು ಸೀಟನ್ನು ಕೆಡವಕ್ಕೆ ನಮ್ಮ ಸಮಾಜ ಕಾರಣ ಅಂತೇಳಿ. ಸಮಾಜ ಕಾರಣ ಅಲ್ಲ, ಕಾಂಗ್ರೆಸ್ ಸರ್ಕಾರದ ಸುಳ್ಳು ಗ್ಯಾರಂಟಿಗಳು ಮತ್ತು ನಮ್ಮ ಪಕ್ಷದಿಂದ ಕೆಲವು ನಿರ್ಧಾರಗಳು ಸರಿಯಾದ ಸಮಯದಲ್ಲಿ ಆಗಲಾರ್ದಕ್ಕೆ ನಾವು ಸೋತೀವಿ ಅಂತೇಳಿ ಅದಕ್ಕೆ ನಾವೆಲ್ಲರೂ ಇದರ ಹಿಂದೆನೂ ಸಹ ತಮಗೆ ತಿಳಿಸಿದ್ದೀವಿ. ಕಾರಣ ಏನಂದ್ರೆ ಒಳ ಮೀಸಲಾತಿ ಬಗ್ಗೆ ಅವರು ಮಾತಾಡಿದ್ದಾರೆ. ಒಳ ಮೀಸಲಾತಿಯಿಂದ ನಮ್ಮ ಸಮಾಜಕ್ಕೆ ಯಾವುದೇ ಅನ್ಯಾಯ ಆಗಿಲ್ಲ, ಇದು ಮೊದಲನೇದು. ಎರಡನೇದು ಏನಪ್ಪ ಅಂದ್ರೆ ಅವ್ರು ಏನು ಹೇಳಿದ್ದಾರೆ, ಒಳ ಮೀಸಲಾತಿ ಮಾಡಿದಾಗ ಯಾವ ಸರ್ಕಾರ ಈ ಸದಾಶಿವ ಆಯೋಗನ ರಚನೆ ಮಾಡಿತ್ತು ಅನ್ನೋದು ನಾನು ಅವ್ರಿಗೆ ಪ್ರಶ್ನೆ ಕೇಳ್ತೀನಿ. ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ಈ ಸದಾಶಿವ ಆಯೋಗನ ರಚನೆ ಮಾಡಿ ಕೆಲಸ ಪ್ರಾರಂಭ ಮಾಡ್ಸಕ್ಕೆ ಹಚ್ಚಿದ್ದು ಅವರು, ಕಾಂಗ್ರೆಸ್ದವರು. ಅದನ್ನು ತಂದು ಬಿ ಜೆ ಪಿ ಭಾರತೀಯ ಜನತಾ ಪಕ್ಷದ ಮೇಲೆ ಹಾಕುವಂಥ ಕೆಲಸ ಮಾಡ್ತಾರೆ. ಸಾಮಾಜಿಕ ನ್ಯಾಯ ಅನ್ನೋದೇನು ಬೇಕು, ಎಲ್ಲರಿಗೂ ಸಮಬಾಲು ಸಮಪಾಲು ಅಂದಂಗೆ ಎಲ್ಲರಿಗೂ ಸರಿ ಸಮಾನ. ದಲಿತರಲ್ಲಿ ಮೇಲ್ ಕೀಳು ಮಾಡೋದು ಬೇಡ, ಜಾತಿ ಜನಸಂಖ್ಯೆ ಅನುಗುಣವಾಗಿ ನಾವು ಈ ಮೀಸಲಾತಿಯನ್ನು ಮಾಡಬೇಕಂತೇಳಿ ಸಾಕಷ್ಟು ಒತ್ತಡಗಳ ಮಧ್ಯೆನೂ ಸಹ ಭಾರತೀಯ ಜನತಾ ಪಕ್ಷದ ಒಂದು ನಿರ್ಧಾರ ಮಾಡಿದರು. ಅದರಿಂದ ಅದನ್ನು ಚುನಾವಣೆ ಪೂರ್ವದಲ್ಲಿ, ಅಂದರೆ ಚುನಾವಣೆ ಭಾಳ ಹತ್ತಿರ ಇದ್ದಾಗ ಮಾಡಿದ್ರಿಂದ ಅದರಲ್ಲಿ ಇದ್ದಂಥ ನಿಜಾಂಶಗಳು ನಮ್ಮ ಜನರಿಗೆ ತಲುಪಕ್ಕೆ ಲೇಟ್ ಆಯಿತು. ಸತ್ಯಾಂಶ ಏನು ಹೇಳ್ತೀವಿ ನಾವು, ಆ ಸತ್ಯಾಂಶಗಳು ನಮ್ಮ ಸಮಾಜಕ್ಕೆ ಹೋಗಿ ತಲುಪಬೇಕಾದ್ರೆ ಲೇಟ್ ಆಯಿತು. ಅದರಿಂದ ಇವರು ಸ ಕಾಂಗ್ರೆಸ್ದವ್ರು ಏನು ಸುಳ್ಳು ಹೇಳಿದರು, ಇವರು ಯಾವಾಗಲೂ ಸುಳ್ಳು ಹೇಳ್ಕೊಂತ ಬಂದಿದ್ದಾರೆ. ಕಾಂಗ್ರೆಸ್ದವರು ಹೆಂಗೆ ಸುಳ್ಳು ಹೇಳ್ತಾರಂದ್ರೆ ಇಪ್ಪತ್ತು ಸಲ ಸುಳ್ಳು ಹೇಳಿದ್ರೆ ಅದನ್ನೇ ಸತ್ಯ ಅಂತೇಳಿ ನಮ್ಮ ಸಮಾಜದವರು ಅರ್ಥ ಮಾಡಿಕೊಂಡು ಒಂದು ತಪ್ಪು ತಿಳುವಳಿಕೆಯಿಂದ ನಾವು ಹಿಂದೆ ವಿಧಾನಸೌಧ ಚುನಾವಣೆಯಲ್ಲಿ ನಾವು ಸೋತಿದ್ದು ನಿಜ. ಬಟ್ ಇವ್ರು ಹೇಳಿದ ಪ್ರಕಾರ ಇವರೇನು ನಾವು ಮಾಡಿದೀವಿ ಅಂತ ಹೇಳ್ತಾರಲ್ಲ, ಇವರೆಲ್ಲ ಬೋಗಸ್ ಸುಳ್ಳು ಹೇಳ್ತಾ ಇದ್ದಾರೆ. ನಾನೊಂದು ಮಾತು ಕೇಳೋಕೆ ಇಚ್ಛೆ ಪಡ್ತೀನಿ. ಮಾನ್ಯ ನಮ್ಮ ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಅರ್ಜುನ್ ರಾಠೋಡ್ ಅವರಿಗೆ ಮತ್ತು ಬಿ ಬಿ ಲವಾಣಿ ಅವರಿಗೆ, ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೆ ಬಂಜಾರ ಸಮಾಜಕ್ಕೆ ಏನೇನು ಕೊಡುಗೆ ಕೊಟ್ಟಿದೆ ಅನ್ನೋದು ಅವರು ಬಹಿರಂಗವಾಗಿ ಬೇಕಾದ್ರೆ ಚರ್ಚೆಗೆ ಬರಲಿ, ನಾನು ಅದಕ್ಕೆ ಸಿದ್ಧದೀನಿ. ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ನಾವು ಸಿದ್ಧದೀವಿ. ಅವರು ಏನು ಕೇಳ್ತಾ ಇದ್ದಾರೆ, ಯಾಕೆ ಈ ಸುಳ್ಳನ್ನು ಹೇಳ್ ಕುಂತಿದ್ದಾರೆ ಗೊತ್ತಿಲ್ಲ. ಪಕ್ಷದ ಹೇಳಿ ಅವರು ಪಕ್ಷದ ಅವರು ಪದಾಧಿಕಾರಿಯಾಗಿ ಅಥವಾ ಪಕ್ಷದ ಜವಾಬ್ದಾರಿ ಅವರಿಗಿದೆ, ಪಕ್ಷದ ಬಗ್ಗೆ ಅವರು ಪ್ರಚಾರ ಮಾಡಲಿ, ಪಕ್ಷದಿಂದ ಅವರು ಓಟನ್ನು ಕೇಳುವ ಪ್ರತಿಯೊಬ್ಬರ ಧರ್ಮದವ್ರು ಕೇಳಿ, ಅದು ಅವರ ಸ್ವ ಏನಂತಾರಲ್ಲ ಸ್ವತಂತ್ರದವರು, ಎಲ್ಲರಿಗೂ ಸ್ವಾತಂತ್ರ್ಯ ಇದೆ, ಎಲ್ಲರೂ ಕೇಳ್ತಾರೆ. ಸೊ ಅದನ್ನು ಬಿಟ್ಟು ನಮ್ಮ ಭಾರತೀಯ ಜನತಾ ಪಕ್ಷದ ಯಾರೂ ಓಟ್ ಹಾಕ್ಬೇಡ್ರಿ, ನಾವು ಪಕ್ಷದಿಂದ ನಾವೇಂತಲ್ಲ ಎಲ್ಲ ನಾವು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತೀವಿ. ಸಮಾಜ ಅನ್ನೋದು ಯಾರ ಕೈಯಲ್ಲಿ ಇಲ್ಲ. ಯಾವುದೇ ಸಮಾಜ, ನಾನು ಇದರ ಹಿಂದೆನೂ ನಿಮಗೆ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ, ಯಾವುದೇ ಸಮಾಜ ಆಗಿರ್ಬೋದು, ಸಮಾಜ ಅಂದಾಗ ಅವರವರ ಒಂದೇನೋ ಹಿತಾಸಕ್ತಿ ಇರ್ತದೆ, ಅವರವ್ರ ಕಲ್ಪನೆಗಳು ಇರ್ತಾವೆ, ಅವ್ರವ್ರ ತತ್ವ ಸಿದ್ಧಾಂತಗಳಿಗೆ ಯಾರ್ಯಾರು ಅನ್ ಅನ್ಕೊಂಡು ಹೋಗಿರ್ತಾರೆ, ಆ ಥರ ಅವರು ಇದ್ದಾರೆ, ಆ ಪಕ್ಷದಲ್ಲಿ ಇದ್ದಾರೆ. ಅವ್ರು ಎಷ್ಟು ಓಟ್ ತಗೋತಾರೆ ಅನ್ನೋದು ನಾಳೆ ಚುನಾವಣೆ ಮುಗಿದ ನಂತರ ನಾನು ಯಾವ್ಯಾವ ತಾಂಡದೆಲ್ಲ ಲಿಸ್ಟ್ ತಂದು ಕೊಡ್ತೀನಿ, ಅವಾಗ ಗೊತ್ತಾಗ್ತದೆ. ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಸಾಹೇಬರು ನೂರಕ್ಕೆ ಎರಡುನೂರು ಪರ್ಸೆಂಟೇಜ್ ನಾವು ಗೆಲ್ಲೇ ಗೆಲ್ತೀವಿ, ಅದರಲ್ಲಿ ಏನೂ ಡೌಟ್ ಇಲ್ಲ. ಆದರೆ ಇವರು ಸಮಾಜಕ್ಕೆ ಬಲಿ ಮಾಡಬಾರ್ದು ಅಂತ, ನಾವು ಯಾವಾಗಲೂ ಹಿಂಗೆ ಅಂತ ಹೇಳ್ಕೊಂಡು ನಮ್ಮ ಸಮಾಜಕ್ಕೆ ಬಲಿ ಮಾಡಬಾರ್ದು. ಸಮಾಜದಲ್ಲಿ ಸಾಕಷ್ಟು ಜನ ಪ್ರಜ್ಞಾವಂತರಿದ್ದಾರೆ. ಈ ಮೊದಲಿನಾಗ ಏನಿಲ್ಲ, ಮೊದಲು ಒಂದು ಟೈಮ್ ಒಂದು ಕಾಲಿತ್ತು, ತಮಗೆಲ್ಲರಿಗೂ ಗೊತ್ತಿದೆ. ನಾವು ಅದನ್ನು ಸಾಕಷ್ಟು ಸಲ ಕತ್ತಿ ಕೊಟ್ಟರು ಇಂದಿರಾ ಗಾಂಧಿದಾಗ ಕತ್ತಿ ಕೊಟ್ಟರು ಕಾಂಗ್ರೆಸ್ ಆರ್ಸ್ ಬರ್ತದ ಅನ್ನುವಂಥದ್ದು. ಅವ್ರು ಎಂಥ ಪರಿಸ್ಥಿತಿ ಬಂದಾರಪ್ಪ ಅಂದರೆ ಇವತ್ತು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡವರಿಗೆ ಪ್ರಶ್ನೆ ಕೇಳುವಂಥ ಅಧಿಕಾರನೂ ಇಲ್ಲ. ಅಂಥ ಪರಿಸ್ಥಿತಿಗೆ ಬರೋಕ್ಕೆ ಕಾರಣ ಏನಪ್ಪ ಅಂದರೆ ಇಂಥ ಲೀಡರ್ಗಳೇ. ಇವರು ಪ್ರಕಾಶ್ ರಾಠೋಡ್ ಅವರು ಇಲೆಕ್ಷನ್ ನಿಂತಾಗ ಇಲ್ಲೇ ಬಿಜಾಪುರ ಸುತ್ತಮುತ್ತ ಅಡ್ಡಾಡೋದು, ಇಲ್ಲಿ ಬಂದ ಅಣ್ಣನಿಂದ ಫುಲ್ಲು ಜೋರದ ನಿದ್ದೆ ಹಾಕದಂತ ಹೇಳೋರು. ಹಿಂಗೆ ಮಾಡಿ ಮಾಡಿ ಮೂರು ಸಲ ಪಾಪ ಅವ್ರನ್ನ ಸೋಲಿಸಿ ಅವರನ್ನು ಏನಂತಲ್ಲ ಊರಿಗೆ ಬರಲಾರ್ದೆ ಮಾಡಿಟ್ಟವರು ಇದೇ ಕಂಪನಿ. ಈ ಕಂಪನಿ ಆ್ಯಂಡ್ ಇದ್ರ ಜೊತೆ ಇನ್ನೊಂದು ಐದಾರು ಮಂದಿ ಇದ್ದಾರೆ. ನಾನು ಹೆಸರು ಈಗ ಹೇಳಂಗಿಲ್ಲ, ಅವ್ರು ಬೇಕಾದ್ರೆ ಅವ್ರ ಪತ್ರಿಕಾಗೋಷ್ಠಿ ಕರೀಲಿ. ನಮ್ಮ ಭಾರತ್ ಭಾರತೀಯ ಜನತಾ ಪಕ್ಷದಿಂದ ಏನೇನು ಕೆಲಸಗಳು ಈ ಬಂಜಾರ ಸಮಾಜಕ್ಕಾಗಿದೆ, ಅವರ ಅವಧಿಯಲ್ಲಿ ಏನೇನಾಗಿದೆ ಅನ್ನೋದು ಸ್ಪಷ್ಟೀಕರಣ ಆಗ್ತದೆ. ತಮಗೆ ಗೊತ್ತಿರಲಿ ಆದಮೇಲೆ ಹೋದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಹತ್ತು ಜನ ಎಮ್ ಎಲ್ ಎಗಳನ್ನು ಟಿಕೆಟ್ ಕೊಟ್ಟಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಹತ್ತು ಜನನ ಟಿಕೆಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವ್ರು ಕೊಟ್ಟಿದ್ದು ನಾಲ್ಕು, ನಾಲ್ಕರಲ್ಲಿ ಆರ್ಸ್ ಬಂದಿದ್ದು ಒಂದು, ಕೊಡೋದು ನಾಲ್ಕು, ಅದರಲ್ಲಿ ಆರ್ಸ್ ಬಂದಿದ್ದು ಒಂದು. ಆ ಒಬ್ರಿಗೂ ಸಚಿವ ಸ್ಥಾನ ಕೊಡಲಾರ್ದಂಥ ದುಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಬರೀ ಚುನಾವಣೆ ಬಂದಾಗ ಮತ ಮತ ಬ್ಯಾಂಕನ್ನು ಸೆಳೆಯುವ ಸಂಬಂಧ ಅಂತೇಳಿ ಸುಳ್ಳು ಹೇಳ್ತಾರೆ ವಿನ ನಮ್ಮ ಸಮಾಜದ ಬಗ್ಗೆ ಆ ಪಕ್ಷದವರಿಗೆ, ಆ ಪಕ್ಷದ ಹೈಕಮಾಂಡಿಗೂ ಸಹ ಎಂಕಚ್ಚು ಪ್ರೀತಿ ಇಲ್ಲ. ಈ ಸಮಾಜನ ಅಭಿವೃದ್ಧಿ ಮಾಡಬೇಕು ಅಥವಾ ಈ ಸಮಾಜನ ಮುಂದೆ ತರಬೇಕು ಅನ್ನುವಂಥದ್ದು ಯಾವುದೇ ಒಂದು ಯೋಚನೆಗಳು ಅವರಿಗಿಲ್ಲ. ದಯಮಾಡಿ ತಮ್ಮ ಮುಖಾಂತರ ನಾನು ನಮ್ಮ ಬಂಜಾರ ಸಮಾಜದ ಎಲ್ಲ ಯುವಕರಿಗೆ ಹಾಗೂ ಮತದಾರ ಬಾಂಧವರಿಗೆ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳದಂಥವ್ರನ್ನ ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ತಾವೆಲ್ಲ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡುವುದರ ಮುಖಾಂತರ ನಮ್ಮ ದೇಶದ ರಕ್ಷಣೆ, ನಮ್ಮ ಏನು ನಮ್ಮ ಹಿಂದೂ ಧರ್ಮದ ರಕ್ಷಣೆ, ಅದರ ಜೊತೆಗೆ ನಾವು ಯಾವಾಗಲೂ ಈಗಲ್ಲ, ನಮ್ಮ ಪೂರ್ವಜರ ಕಾಲದಿಂದಲೂ ನಾವು ಹಿಂದೂ ಧರ್ಮಕ್ಕೆ ಮತ್ತು ಹಿಂದುತ್ವಕ್ಕೆ ಆಧಾರವಾಗಿಟ್ಕೊಂಡು ನಾವು ಬದುಕಿದವರು. ನಮ್ಮ ಸಮಾಜ ತಮಗೆಲ್ಲ ಗೊತ್ತಿರಲಿ, ನಮ್ಮ ಸಮಾಜದಲ್ಲಿ ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು, ಒಂದು ವರ್ಷದಲ್ಲಿ ಹತ್ತರಿಂದ ಹದಿನೈದು ದೇವಸ್ಥಾನಗಳಿಗೆ ಪೂಜೆ ಮಾಡ್ತೀವಿ ನಾವು. ನಮ್ಮ ಮನೆ ಮನೆ ಪೂಜೆ ಆಗಿರ್ಬೋದು, ಸಾಕಷ್ಟು ನಮ್ಮ ಸಂಪ್ರದಾಯ ಈ ವಿಶಿಷ್ಟವಾದಂಥ ಸಂಪ್ರದಾಯ. ಸೊ ಹಂಗಾಗಿ ಅವ್ರು ದಿವಾಳಿ ಹತ್ತುವಂಥ ಕಾಲದಲ್ಲಿ ನಮ್ಮ ಸಮಾಜಕ್ಕೆ ದಿವಾಳಿ ಮಾಡಿ ಹೋಗಬಾರ್ದು ಈ ಲೀಡರ್ಗಳು ಅಂಥೇಳಿ ತಮ್ಮ ಮುಖಾಂತರ ಅವ್ರಿಗೆ ಕೇಳಿಕೊಂಡು.